ಯಡಿಯೂರು ಸಿದ್ಧಲಿಂಗೇಶ್ವರರ ದೇವಸ್ಥಾನ ಭಗವಂತನ ದರ್ಶನವನ್ನು ಪಡೆದು ನಾವಿಲ್ಲಿ ಕುಳಿತಿದ್ದೇನೆ. ಹಾಸನ ಜಿಲ್ಲೆಗೆ ಹೋಗಿ ಪತ್ರಕರ್ತರನ್ನು ಭೇಟಿ ಮಾಡಿ ಶಿಕ್ಷಕರ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡಿದ್ದೇನೆ. ಶಿಕ್ಷಕರು ನನಗೆ ಮೊದಲನೇ ಮತವನ್ನು ನೀಡಬೇಕು ಅಂತ ಕೇಳಿ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಭಗವಂತನ ದರ್ಶನವನ್ನು ಮಾಡಿದ್ದೇನೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಶಿಕ್ಷಕರಿಗೂ ಶಿಕ್ಷಕರ ಬಂಧು ಬಾಂಧವರಿಗೂ ಎಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಶಿಕ್ಷಕರೇ, ತಾವು ಅಗಾಧವಾದ ಜನ, ಬಹು ಪ್ರತಿಭೆಯ ಜನ, ಸಮಾಜವನ್ನು ತಿದ್ದತಕ್ಕಂಥ ಜನ, ಸಮಾಜವನ್ನು ಕಟ್ಟತಕ್ಕಂಥ ಜನ. ನೀವು ಇಡೀ ದೇಶ ಪ್ರಪಂಚದಲ್ಲೇ ನಾಡಿನಲ್ಲೇ ಉಪಾಧ್ಯಾಯರು ಶಿಕ್ಷಕರು ಅಂತ ಹೇಳಿದ್ರೆ ಅವರು ದೇವರ ಸಮಾನ. ಶಿಕ್ಷಕರು ಬಹಳ ಅತ್ಯಂತ ಪ್ರಿಯವಾದವರು. ನಾನು ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ಸ್ಪರ್ಧೆ ಮಾಡಿರುವುದು ತಮಗೆ ಗೊತ್ತಿದೆ. ತಾವು ದಯಮಾಡಿ ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತವನ್ನು ನನಗೆ ನೀಡಬೇಕು. ನಾನು ನಿರಂತರವಾಗಿ ಶಿಕ್ಷಕರ ಪರವಾಗಿ, ಶಿಕ್ಷಕರ ಅಭ್ಯುದಯಕ್ಕಾಗಿ ಹೋರಾಟವನ್ನು ಮಾಡ್ತೇನೆ. ತಮಗೆ ಆ ನಂಬಿಕೆ ಇದೆ. ಇವತ್ತು ಯಾವುದೇ ವಿಧವಾದಂಥ ಒತ್ತಡಕ್ಕಾಗಲಿ ಆಮಿಷಗಳಿಗಾಗಲಿ ಒಳಗಾಗದೆ ಹೊಸ ಒಂದು ಶಕ್ತಿ ವಿಧಾನ ಪರಿಷತ್ತಿಗೆ ಬರಬೇಕಾಗಿದೆ. ತಮ್ಮ ಮತಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ತಾವು ಪ್ರಾಮಾಣಿಕವಾಗಿ ಪ್ರಾಮಾಣಿಕವಾಗಿ ಮೊದಲನೇ ಪ್ರಾಶಸ್ತ್ಯ ಮತವನ್ನು ನನಗೆ ನೀಡಿ. ನಿಮಗೆ ಗೌರವ ಬರುತ್ತೆ, ಶಕ್ತಿ ಬರುತ್ತೆ. ನಿಮಗಾಗಿ ನಿರಂತರವಾಗಿ ಹೋರಾಟ ಮಾಡ್ತೇನೆ. ದೇವರ ಸನ್ನಿಧಿಯಲ್ಲಿ ಕೊಡ್ತಿದ್ದೇನೆ. ಭಗವಂತ ನಿಮಗೆ ಒಳ್ಳೆಯದು ಮಾಡಲಿ ಅಂತೇಳಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ತೇನೆ. ನಮಸ್ಕಾರ. ವಾಟಾಳ್ ನಾಗರಾಜ್.